ಸಂಕೇಶ್ವರದ SDVS ಸಂಘದಲ್ಲಿ ಅದ್ದೂರಿ ಸಡಗರ ಸಂಭ್ರಮದಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಧ್ವಜಾರೋಹಣ ಕಾರ್ಯಕ್ರಮ ಜರುಗಿತು. ಮಾಜಿ ಸಚಿವ SDVS ಸಂಘದ ಕಾರ್ಯಾಧ್ಯಕ್ಷ ಎ ಬಿ ಪಾಟೀಲ್ ಅವರನ್ನು ಅದ್ದೂರಿಯಾಗಿ ಕರೆತರಲಾಯಿತು. ಸಂಕೇಶ್ವರ ಪಟ್ಟಣದ SDVS ಸಂಘದ ಆವರಣದಲ್ಲಿ ನಡೆದ ಈ ಧ್ವಜಾರೋಹಣ ಕಾರ್ಯಕ್ರಮ ಮಾಜಿ ಸಚಿವ SDVS ಸಂಘದ ಕಾರ್ಯಾಧ್ಯಕ್ಷ ಹಿರಿಯರಾದ ಎ ಬಿ ಪಾಟೀಲ್ ಅವರು ಧ್ವಜಾರೋಹಣ ನೆರವೇರಿಸಿದರು.
ಎಲ್ಲರ ಪರವಾಗಿ ಹೃದಯಪೂರ್ವಕವಾದಂತಹ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
गार्ड! बच्चों! जय श्रीमान! गार्ड को विसर्जन कराने के अनुमति चाहता हूं। जय श्रीमान! गार्ड! बकल! जस्ट! संतरी खड़ा रहे। गार्ड!